ಏನು ಕಳೆದ ಆರನೇ ತಾರೀಕು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂತಹ ಬಿ ಆರ್ ಗವಾಯಿಯವರ ಮೇಲೆ ಒಬ್ಬ ಮನುವಾದಿ ಪ್ರಶಾಂತ್ ಅಲ್ಲ ಅಲ್ಲ ರಾಕೇಶ್ ಕಿಶೋರ್ ಅಂತ ರಾಕೇಶ್ ಕಿಶೋರ್ ಅಂತ ಒಬ್ಬ ವ್ಯಕ್ತಿ, ಒಬ್ಬ ವಕೀಲ ಏನು ಶೂವನ್ನು ಎಸೆದಿದ್ದಾನೆ. ಅದು ಬರೀ ಗವಾಯಿಯವರ ಮೇಲೆ ಎಸೆದಿರ್ತಕ್ಕಂಥ ಶೂ ಅಲ್ಲ, ಇಡೀ ಪ್ರಜಾಪ್ರಭುತ್ವದ ಈ ಸಂವಿಧಾನಬದ್ಧ ವ್ಯವಸ್ಥೆಯ ಮೇಲೆ ಎಸೆದಿರ್ತಕ್ಕಂಥ ಶೂ ಅಂತ ಹೇಳಲಿಕ್ಕೆ ನಾವು ನಮಗೇನು ಸಂಕೋಚ ಇಲ್ಲ ಮಾನ್ಯರೇ. ಅದೇ ರೀತಿಯಾಗಿ ಏನು ರಾಕೇಶ್ ಕಿಶೋರ್ ಶೂ ಅನ್ನು ಎಸೆದಿದ್ದಾನೆ, ಅದು ಒಬ್ಬ ಒಬ್ಬ ಕೇವಲ ಒಬ್ಬ ವ್ಯಕ್ತಿ ಎಸೆದಿರ್ತಕ್ಕಂಥ ಒಬ್ಬ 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 ವ್ಯಕ್ತಿ ಎಸೆದಿರ್ತಕ್ಕಂಥ ಅಥವಾ ಮಾಡಿರ್ತಕ್ಕಂಥ ಘಟನೆ ಅಲ್ಲ. ಇದರ ಹಿಂದುಗಡೆ ಒಂದು ವ್ಯವಸ್ಥಿತವಾದ ಪಿತೂರಿ ಇದೆ ಅಂತ ಕೂಡ ನಾವು ಹೇಳಲಿಕ್ಕೆ ನಮ್ಗೆ ಸಂಕೋಚ ಇಲ್ಲ. ಆದ್ದರಿಂದ ಕಳೆದ ಹತ್ತು ವರ್ಷಗಳಿಂದ ಇಂತಹ ಕೆಲಸಗಳು ಆಗಾಗ್ಗೆ ಮರುಕಳಿಸ್ತಾನೆ ಇದ್ದಾವೆ. ಸಂವಿಧಾನದ ಮೇಲೆ ಹಲ್ಲೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮೇಲೆ ಹಲ್ಲೆ, ಈ ದೇಶದ ಜಾತ್ಯತೀತೆಯ ಮೇಲೆ ಹಲ್ಲೆ, ಈ ದೇಶದ ದೀನದಲಿತರ ಮೇಲೆ ಹಲ್ಲೆ, ಈ ದೇಶದ ಶೋಷಿತರ ಮೇಲೆ ಹಲ್ಲೆ, ಈ ದೇಶದ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರ ಮೇಲೆ ಹಲ್ಲೆ ನಡೀತಾನೆ ಇದೆ. ಅದಕ್ಕೋಸ್ಕರ ಈ ಸಂವಿಧಾನ ಹುಟ್ಟಲಿಲ್ಲ. ಈ ಸಂವಿಧಾನ ಹುಟ್ಟಿದ್ದು ಎಲ್ಲ ಸಮಾಜಗಳನ್ನು ಸರಿಸಮಾನವಾಗಿ ತೆಗೆದುಕೊಂಡು ಹೋಗೋದಕ್ಕೆ ಹೋಗೋದಕ್ಕೋಸ್ಕರ ಅಂತ ಹುಟ್ಟಿದ್ದು. ಆದರೆ ಇವರ ದುರುದ್ದೇಶ ಏನಂದರೆ ಈ ಸಂವಿಧಾನನೇ ತೆಗೆದಾಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಹೊರಟವ್ರೆ. ಆದ್ದರಿಂದ ಇದು ಯಾ ಪ್ರತಿಯೊಂದು ಘಟನೆ ಕೂಡ ಇವರು ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನೇ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ನಾಟಕ ಶುರು ಮಾಡಿದ್ದಾರೆ ಈ ಕೆಲವು ಹತ್ತು ವರ್ಷಗಳಿಂದ. ಏನಂದರೆ ಅಂಬೇಡ್ಕರ್ ಹೇಳೋದು ಸಂವಿಧಾನ ಅಂತ ಹೇಳೋದು, ಆದರೆ ಕೆಲಸಗಳೆಲ್ಲ ಇದಕ್ಕೆಲ್ಲ ಉಲ್ಟಾನೆ. ಬರೀ ಅಂಬೇಡ್ಕರ್ ಫೋಟೋ ತೋರಿಸೋದು, ಸಂವಿಧಾನ ಅಂತ ಹೇಳೋದು, ಸಂವಿಧಾನಬದ್ಧವಾಗಿ ಕೆಲಸನೂ ಮಾಡಲ್ಲ, ಅಂಬೇಡ್ಕರ್ ಆಶಯಗಳಂತೆ ಯಾವುದು ಕೆಲಸನೂ ಮಾಡಲ್ಲ. ಆದ್ದರಿಂದ ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು. ಅಥವಾ ಈ ಏನು ನಡೆದಿದೆ ಈ ಘಟನೆ, ಗವಾಯಿಯವರ ಮೇಲೆ ಶೂ ಎಸೆತ, ಇದಕ್ಕೆ ವಿರೋಧವಾಗಿ ನಮ್ಮ ಇಡೀ ಕೋಲಾರ ಜಿಲ್ಲೆಯ ಬಂದ್ಗೆ ನಮ್ಮ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲ ಸಮುದಾಯಗಳ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಲಾರಿ ಮಾಲೀಕರ ಸಂಘಟನೆ, ಆಟೋ ಯೂನಿಯನ್ ಎಲ್ಲರೂ ಸೇರಿ ಈ ಸಂಘಟನೆಗೆ ಕರೆ ಕೊಟ್ಟಿದ್ದಾರೆ. ದಯವಿಟ್ಟು ಈ ಈ ಕೋಲಾರ ಜಿಲ್ಲೆಯ, ಅದರಲ್ಲೂ ವಿಶೇಷವಾಗಿ ಕೋಲಾರ ನಗರದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಇದರಲ್ಲಿ ಯಾರು ಕೂಡ ಬೇರೆಯವ್ರದ್ದು ಇಲ್ಲಿ ಯಾರು ಸಂಘಟನೆ ಮಾಡ್ತಾ ಇದ್ದಾರೆ, ಯಾರು ಇದನ್ನು ಈ ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಇವ್ರದ್ದು ಯಾರ್ದು ದುರುದ್ದೇಶ ಇಲ್ಲ, ಒಂದು ಸದುದ್ದೇಶ ಇದೆ. ಆ ಸದುದ್ದೇಶ ಏನು ಅಂತ ಹೇಳಿದ್ರೆ, ಈ ಸಂವಿಧಾನ ಉಳಿದರೆ ಮಾತ್ರ ಈ ಸಂವಿಧಾನ ಉಳಿದ್ರೆ ಮಾತ್ರ ಘಂಟಾಘೋಷವಾಗಿ ಮತ್ತೆ ಮತ್ತೆ ಒಂದು ಸಾವಿರ ಸಲ ಬೇಕಾದರೂ ನಾನು ಹೇಳ್ತೀನಿ, ಈ ದೇಶ ಉಳಿಬೇಕಾದ್ರೆ ಈ ಸಂವಿಧಾನ ಉಳಿಬೇಕು. ಇವೆಲ್ಲ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸಗಳು ಒಂದು ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಆದ್ದರಿಂದ ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ಸಮುದಾಯಗಳಲ್ಲಿ ನಾನು ಒಂದೇ ಒಂದು ವಿನಂತಿ ಮಾಡ್ತೀನಿ, ಈ ಬಂದ್ಗೆ ನೀವು ಸಹಕರಿಸಿ ಈ ಬಂದನ್ನು ಯಶಸ್ವಿ ಮಾಡಿಸ್ಬೇಕು. ಆ ಮುಖಾಂತರ ಈ ಸಂವಿಧಾನವನ್ನು ನಾವು ಈ ಈ ಭಾರತ ದೇಶದಲ್ಲಿ ಗಟ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ನಾನು ವಿನಮ್ರವಾಗಿ ವಿನಂತಿಸ್ತೇನೆ.
ಸರ್, ಬೆಳಗಿಂದ.